ಇದು ಸಾಫ್ಟ್ ಆಗಿರೋದ್ರಿಂದ ಬಾಲ್ ಟರ್ನ್ ಆಗಲ್ಲ. ಬ್ಯಾಟ್ಸ್ಮನ್ ಗಳಿಗೆ ಒಂದು ಉತ್ತಮವಾದ ಪಿಚ್ ಅಂತಾನೆ ಹೇಳ್ಬೋದು.
ನೀವೇನಾದ್ರೂ ಈ ಕ್ರಿಕೆಟ್ ಟೂರ್ನಿಮೆಂಟ್ ನ ನೋಡ್ಬೇಕು ಅಂತ ಇದ್ರೆ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕು ಮೂರ್ ದಿನ ರಜೆ ಹಾಕ್ಬಿಟ್ಟು ಬನ್. ಬಹಳ ದಿನಗಳ ನಂತರ ನಿಮಗೆಲ್ಲರಿಗೂ mister allrounder seventeen YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷತೆ ಏನಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು, ಹಿಂದ್ಗಡೆ ಕ್ರಿಕೆಟ್ ಪಿಚ್ ಕಾಣಿಸ್ತಾ ಇದೆ. ಖಂಡಿತ ಇವತ್ ನಾವು ಮಾತಾಡಕ್ಕೆ ಹೊರಟಿರೋ ವಿಷಯ ಕ್ರಿಕೆಟ್. ನೀಲಗುಂದ ಪ್ರೀಮಿಯರ್ ಲೀಗ್, ಇದನ್ನ ಮಿನಿ I P L ಅಂತಾನೂ ಕರೀತಾರೆ ಹಳ್ಳಿ ಲೆವೆಲ್ ಅಲ್ಲಿ. ಆ, ಈ ನೀಲಗುಂದ ಗ್ರಾಮ ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆಯಲ್ಲಿ ಬರುತ್ತೆ. ಆ, ತುಂಬಾನೇ ಅದ್ದೂರಿಯಾಗಿ ನಡೀತಾ ಟೂರ್ನಿ ನೀಲಗುಂದ ಪ್ರೀಮಿಯರ್ ಲೀಗ್. ಪ್ರತಿ ವರ್ಷ ಡಿಸೆಂಬರ್ ಎಂಡ್ ಅಲ್ಲಿ ಈ ಟೂರ್ನಿಮೆಂಟ್ ನಡೆಯುತ್ತೆ. ಇದು ಸನ್ಶೈನ್ ಯುವಕ ಸಂಘದ ವತಿಯಿಂದ ನಡೆಸಲಾಗುತ್ತೆ ಪ್ರತಿ ವರ್ಷ. ಆ, ಅಂದಾಜು ಮೂವತ್ತು ವರ್ಷಗಳಾಯ್ತು ಅನ್ಸುತ್ತೆ ಸನ್ಶೈನ್ ಸಂಘ ಉದಯ ಆಗಿ. ಇದಕ್ಕೆ ಪ್ರಮುಖ ಸಂಸ್ಥಾಪಕರು T Manjunath, D Y S P Vijayanagara. ಇವರು ನಮ್ಮೂರಿನ ಹೆಮ್ಮೆ ಅಂತಾನೆ ಹೇಳ್ಬೋದು. ಆ, ತುಂಬಾ ದೊಡ್ಡ ಅಚೀವ್ಮೆಂಟ್ ಇವ್ರದ್ದು. ನಿಜವಾಗ್ಲೂ ಡಿ ವೈ ಎಸ್ ಪಿ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ನಮ್ಮೂರವರೆಲ್ಲ ಹೆಮ್ಮೆ ಪಡ್ಬೇಕು, ಹಾಗೂ ಇವಾಗಿನ ಯುವಕರಿಗೆ ಸ್ಫೂರ್ತಿ ಅಂತಾನೆ ಹೇಳ್ಬೋದು ಇವರು. ಹಾಗೆ ಪಿಚ್ ನೋಡ್ಕೊಂಡ್ ಬರೋಣ ಬನ್ನಿ, ನೋಡೋಣ. ಏನಂದ್ರೆ ಇಲ್ಲಿ ಬರ್ತಾ ಇರ್ಬೇಕಾದ್ರೆ ಇಲ್ಲಿದ್ದ ಅಲ್ವಾಗ್ಲ ನೀಲಗುಂದ ಕ್ರಾಸಿಗೆ ಬಂದ್ರೆ, ಹರಪನಹಳ್ಳಿ ಇದ್ದ ಬರ್ಬೇಕಾದ್ರೆ ಹರಿಹರ ರೋಡ್ ಅಲ್ಲಿ ನೀಲಗುಂದ ಕ್ರಾಸ್ ಅಂತ ಬರುತ್ತೆ. ಕ್ರಾಸ್ ಇದ್ದ ಬಂದು ಒಳಗಡೆ ಹೋಗ್ಬೇಕಾಗುತ್ತೆ. ಹಲವಾರು ರೂಟು ಈ ಕಡೆ ಮೈಲಾರ ಈ ಕಡೆ ರೂಟ್ ಹೋಗ್ಬೇಕಾದ್ರೆ ರೋಡ್ ಸೈಡ್ ಅಲ್ಲೇ ಬರುತ್ತೆ ಈ ಗ್ರೌಂಡು, ನೀಲಗುಂದ ಗ್ರೌಂಡು. ತುಂಬಾ ವಿಶೇಷತೆ ಅಂತ ಹೇಳ್ಬೋದು. ಈ ನೀಲಗುಂದ ಗ್ರಾಮದಲ್ಲಿ ಕ್ರಿಕೆಟ್ ಅನ್ನು ತುಂಬಾ ವಿಶೇಷವಾಗಿ ನಡೀತಾರೆ. ಯಾವುದೇ ಹಬ್ಬ ಕೂಡ ಇಷ್ಟೊಂದು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಲ್ಲ ಇಲ್ಲಿ. ಈ ಕ್ರಿಕೆಟ್ ಅನ್ನು ತುಂಬಾ ಪ್ರೀತಿಸ್ತಾರೆ ಇಲ್ಲಿನ ಜನ, ಹಾಗೆ ತುಂಬಾ ಗೌರವಿಸ್ತಾರೆ. ಅದಕ್ಕೋಸ್ಕರ ಕ್ರಿಕೆಟ್ ನ ಇಲ್ಲಿ ಹಬ್ಬದ ತರ ಆಚರಣೆ ಮಾಡ್ತಾರೆ. ಗ್ರೌಂಡ್ ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಲ್ವಾ, ಇದು ಗ್ರೌಂಡ್. ಆಕ್ಚುಲಿ ಅಷ್ಟೊಂದು ನೀಟಾಗಿಲ್ಲ, ಸ್ಟೇಡಿಯಂ ರೇಂಜ್ ಇಲ್ಲ, ಬಟ್ ಹಳ್ಳಿ ಲೆವೆಲ್ ಅಲ್ಲಿ ಓಕೆ ಇಷ್ಟಿರ್ಬೋದು. ಹಾಗೆ ಈ ಪಿಚ್ ಅಲ್ಲಿ ನೋಡ್ತಾ ಇದ್ದೀರಲ್ವಾ, ಪಿಚ್ ಅಲ್ಲೇ ಇದ್ದೀನಿ. ಈ ಪಿಚ್ ಅಲ್ಲಿ ಆ, ಕೆಲವೊಂದು ದಾಖಲೆಗಳಿವೆ ಕ್ರಿಕೆಟ್ ಹಿಸ್ಟ್ರಿಯಲ್ಲಿ. ಅದೇನಪ್ಪಾ ಅಂದ್ರೆ ಒಂದು ಆ, ಒಂದು ಇನ್ನಿಂಗ್ಸ್ ಅಲ್ಲಿ ಅತಿ ಹೆಚ್ಚು ಸ್ಕೋರ್ ಗಳಿಸಿದಂತಹ ವ್ಯಕ್ತಿ ಕೆ ಅಣ್ಣಪ್ಪ ಅಂದ್ಬಿಟ್ಟು. ಅವರು ಎಂಟು ಓವರ್ಗಳ ಪಂದ್ಯದಲ್ಲಿ ಒಬ್ಬರೇ ಎಂಬತ್ನಾಲ್ಕು ರನ್ ಗಳಿಸಿದ್ರು. ಹಾಗೆ ಅದೇ N P L ನಲ್ಲಿ ಇನ್ನೊಂದು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಒಂದು ಓವರ್ ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದವರು ಭೀಮೇಶ್ ಅಂದ್ಬಿಟ್ಟು, ಅಳಗೆಚಿಕೇರಿ ಭೀಮೇಶ್ ಅಂದ್ಬಿಟ್ಟು ಒಂದೇ ಓವರ್ ಅಲ್ಲಿ ಐದು ವಿಕೆಟ್ ತೆಗೆದಿದ್ರು. ಯಾಕಂದ್ರೆ ಇಂಟರ್ನ್ಯಾಷನಲ್ ಅಲ್ಲಿ ಡೊಮೆಸ್ಟಿಕ್ ಅಲ್ಲಿ ಯಾರಾದ್ರೂ ಈ ರೆಕಾರ್ಡ್ ಮಾಡಿದ್ರೆ ಪೇಪರ್ ಅಲ್ಲಿ ಟಿವಿನಲ್ಲಿ ಹಾಕ್ಬಿಡ್ತಾರೆ. ಬಟ್ ಹಳ್ಳಿಗಳಲ್ಲಿ ಈ ರ- ಈ ರೆಕಾರ್ಡ್ ಮಾಡಿದ್ರೆ ಎಲ್ಲೂ ಕೂಡ ಪಬ್ಲಿಷ್ ಆಗಲ್ಲ. ಅದನ್ನ ನಾವೇ ಪಬ್ಲಿಷ್ ಮಾಡ್ಕೋಬೇಕು ಅಲ್ವಾ. ಹಾಗೆ ಬನ್ನಿ ಗ್ರೌಂಡ್ ಒಂದ್ಸರಿ ತೋರ್ಸ್ಬಿಡ್ತೀನಿ. ಸುತ್ತೂರು ಕಾಣಿಸ್ತಾ ಇದನ, ಇದು ನೀಲಗುಂದ ಕ್ರಿಕೆಟ್ ಗ್ರೌಂಡ್. ಇಲ್ಲಿ ಅಲ್ವಾಗ್ಲಿಗೆ ಹೋಗೋ ರೂಟ್ ಅಲ್ಲಿ ಹರಪನಹಳ್ಳಿಯಿಂದ ನೀಲಗುಂದ ಕ್ರಾಸ್ ಅಂತ ಬರುತ್ತೆ. ಅಲ್ಲಿಂದ ಅಲ್ವಾಗ್ಲಿಗೆ ಹೋಗೋ ರೋಡ್ ಅಲ್ಲಿ ರೋಡ್ ಸೈಡ್ಗೆ ಏನೋ ಕಂಡು ಬರುತ್ತೆ ಈ ಗ್ರೌಂಡ್. ನೋಡಿ, ಪಿಚ್ ಸೆಂಟರ್ ಅಲ್ಲಿ ಈ ಗ್ರೌಂಡ್ ಕವರ್ ಮಾಡ್ತಾ ಇದೀನಿ. ಇನ್ನೂ ಅಷ್ಟೊಂದು ಕ್ಲೀನ್ ಮಾಡಿಲ್ಲ. ಆ, ಇನ್ನೂ ಟೂರ್ನಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕಿದೆ.
ಸೊ ಇನ್ನೂ ಕ್ಲೀನ್ ಮಾಡಿದ್ರೆ ಪಿಚ್ ಒಂದು ರೆಡಿ ಮಾಡಿದ್ದಾರೆ, ಇನ್ನು ಕೆಲಸ ತುಂಬ ಪೆಂಡಿಂಗ್ ಇದೆ. ನೋಡ್ತಾ ಇದ್ದೀರಲ್ವಾ ಈ ಗ್ರೌಂಡು ಹಳ್ಳಿ ರೇಂಜಿಗೆ ಹರಪನಹಳ್ಳಿ ತಾಲೂಕಲ್ಲೇ ಇದೇ ನಂಬರ್ ಒನ್ ಪಿಚ್ ಅಂತಾನೆ ಹೇಳ್ಬೋದು ಹಳ್ಳಿ ರೇಂಜಲ್ಲಿ. ಇನ್ನು ತಾಲೂಕು ರೇಂಜಿಗೆ ಬಂದರೆ ಹರಪನಹಳ್ಳಿ ತಾಲೂಕೆ. ನೋಡ್ತಿದ್ರಲ್ವಾ, ಇದು ಹುಂಚಿ ಮರ ಅವಾಗಿನ ಕಾಲದಿಂದನೇ ಇದೆ. ಆಲ್ಮೋಸ್ಟ್ ಜನ ಕೆಳಗಡೆ ಕುತ್ಕೊಂಡ್ಬಿಟ್ಟು ಕ್ರಿಕೆಟ್ ವೀಕ್ಷಣೆ ಮಾಡ್ತಾರೆ. ಅಲ್ಲಿ ರೋಡಲ್ಲಿ ಕೂಡ ತುಂಬಾ ಜನ ನೋಡ್ತಾರೆ, ಗಾಡಿಗಳೆಲ್ಲ ನಿಲ್ಲಿಸ್ಬಿಟ್ಟು ಕ್ರಿಕೆಟ್ ಟೂರ್ನಮೆಂಟ್ ಇದ್ದಾಗ. ಇಲ್ಲಿ ಹೈಸ್ಕೂಲ್ ಇದೆ, ಟಿ ಎಂ ಎ ಎಸ್ ಪ್ರೌಢಶಾಲೆ ಇದೆ, ಆ, ಅಲ್ಲಿ ಕೂಡ ಕುತ್ಕೊಂಡ್ಬಿಟ್ಟು ವಾಚ್ ಮಾಡ್ತಾರೆ. ಇನ್ನು ಮೇಲ್ಗಡೆ ಪ್ರಾಕ್ಟೀಸ್ ಮಾಡ್ತಾರೆ, ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಾರೆ. ಇವಾಗ ಇಲ್ಲೇ ಆಡ್ತಿದ್ರು ಈ ಪಿಚ್ ಅಲ್ಲಿ. ಇವಾಗ ಟೂರ್ನಿಮೆಂಟ್ ಇರೋದಕ್ಕೆ ಕಾರಣ ಇಲ್ಲಿ ಪಿಚ್ ನ ಸ್ವಲ್ಪ ರೆಡಿ ಮಾಡೋದಕ್ಕೆ ಕಾರಣ ಅಲ್ಲಿ ಮೇಲ್ಗಡೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹೇಳ್ತಿಲ್ವಾ ಹೇಳ್ತೀನಲ್ಲ, ಇಲ್ಲಿ ನಿಜವಾಗ್ಲೂ ಕ್ರಿಕೆಟ್ನ ತುಂಬಾ ಪ್ರೀತಿಸ್ತಾರೆ. ಇದು ಆ, ನೀಲಗುಂದದ ಕ್ರಿಕೆಟ್ ಮೈದಾನ. ಆ, ನೀಲಗುಂದ ಗ್ರೌಂಡ್ ನೋಡಿದ್ವಲ್ಲ, ಎಷ್ಟೊಂದು ಅದ್ಭುತವಾಗಿದೆ. ಹರಪನಹಳ್ಳಿ ತಾಲೂಕಲ್ಲೇ ಅಂದ್ರೆ ಹಳ್ಳಿ ಲೆವೆಲ್ ಅಲ್ಲಿ ನಂಬರ್ ಒನ್ ಗ್ರೌಂಡ್ ಇದು. ಗ್ರೌಂಡ್ ಏನ್ ನೋಡಿದ್ರಿ, ಈಗ ಪಿಚ್ ರಿಪೋರ್ಟ್ ನೋಡ್ಬೇಕಲ್ವಾ, ನೋಡೋಣ ಬನ್ನಿ. ಆಲ್ಮೋಸ್ಟ್ ಪಿಚ್ ನೋಡಿ, ಇದೆಲ್ಲ ತುಂಬಾ ಸಾಫ್ಟ್ ಆಗಿದೆ, ಪಿಚ್ ತುಂಬಾ ಸಾಫ್ಟ್ ಆಗಿದೆ. ಆದ ಕಾರಣ ಇದು ಬ್ಯಾಟಿಂಗ್ ಪಿಚ್ ಅಂತಾನೆ ಹೇಳ್ಬೋದು. ಇಲ್ಲಿ ಸೀಮಿತ ಒಂದು ಎಂಟು ಓವರ್ ಆಡಿಸ್ಬೋದು. ಎಂಟ್ ಎಂಟು ಓವರ್ಗೆ ಅವರೇಜ್, ಟೋಟಲ್ ಅವರೇಜ್ ಆಗಿ ಸೆವೆಂಟಿ ಟೂ ಅಂದ್ರೆ ಎಪ್ಪತ್ತೆರಡು ರನ್ ಹೊಡಿಬೋದು ಈ ಪಿಚ್ ಅಲ್ಲಿ. ಯಾಕಂದ್ರೆ ನೋಡಕ್ ತುಂಬಾ ಸಾಫ್ಟ್ ಆಗಿದೆ, ರಫ್ ಏನಿಲ್ಲ. ರಫ್ ಇದ್ರೆ ಬಾಲ್ ಟರ್ನ್ ಆಗ್ತಿತ್ತು, ಬಟ್ ಇದು ಸಾಫ್ಟ್ ಆಗಿರೋದ್ರಿಂದ ಬಾಲ್ ಟರ್ನ್ ಆಗಲ್ಲ. ಬ್ಯಾಟ್ಸ್ಮನ್ ಗಳಿಗೆ ಒಂದು ಉತ್ತಮವಾದ ಪಿಚ್ ಅಂತಾನೆ ಹೇಳ್ಬೋದು. ಇದನ್ನ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನೂ ಕೆಲಸ ಇದೆ, ಈ ಪಿಚ್ಚಿನ ತುಂಬಾ ಕೆಲಸ ಇದೆ ಇನ್ನು. ಬಟ್ ಅವರೇಜ್ ಸೆವೆಂಟಿ ಟು ಎಂಟು ಓವರ್ಗೆ. ಇನ್ನು ಸಿಕ್ಸ್ ಓವರ್ ಆರು ಓವರ್ ಮ್ಯಾಚ್ ನಡೆಸಿದ್ರೆ ಅವರೇಜ್ ಒಂದು ನಲವತ್ತೆಂಟು ರನ್ನು ಹೊಡಿಬೋದು, ಓವರ್ ಎಂಟೆಂಟು ರನ್ನು ಅವರೇಜ್ ಅಲ್ಲಿ ಇಷ್ಟು ಹೇಳ್ತಾ ಇದ್ದೀನಿ. ಪಿಚ್ ತುಂಬಾ ಚೆನ್ನಾಗಿದೆ, ಇನ್ನು ಪಿಚ್ ರೆಡಿ ಮಾಡೋದು ಬ್ಯಾಲೆನ್ಸ್ ಇದೆ. ಇದು ಪಿಚ್ ರಿಪೋರ್ಟ್ ಅಂತಾನೆ ಹೇಳ್ಬೋದು. ನೀಲಗುಂದ ಕ್ರಿಕೆಟ್ ಮೈದಾನ ಹಾಗೂ ಪಿಚ್ ರಿಪೋರ್ಟ್ ನಿಮ್ಗೆಲ್ಲ ಕಂಪ್ಲೀಟ್ ಆಗಿ ತೋರಿಸಿದೀನಿ. ಇವಾಗ ಏನಂದ್ರೆ ಈ ಒಂದು ಟೂರ್ನಿಯಲ್ಲಿ ಎಂಟು ತಂಡಗಳು ಭರ್ಜರಿಯಾಗಿ ಪೈಪೋಟಿ ಮಾಡುತ್ತೆ. ಗೆಲ್ಲೋದು ಮಾತ್ರ ಒಂದೇ ಒಂದು ತಂಡ, ಅದು ಯಾವ ತಂಡ ಅನ್ನೋದಿನ್ನು ಕಾದು ನೋಡ್ಬೇಕು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನೀಲಗುಂದ ಟೈಟನ್ಸ್ ತಂಡ ಭರ್ಜರಿ ಜಯ ಗಳಿಸಿತು. ಹಾಗೆ ರನ್ನರ್ ಅಪ್ ತಂಡ ಚಾಲುಕ್ಯ ಕಾಣಿಸ್ತಾ ಇದ್ದಾನ, ನಾವೇ ಚಾಲುಕ್ಯ ತಂಡದವರು, ನಾವು ರನ್ನರ್ ಅಪ್ ಆಗಿದ್ವಿ. ಆ ಎನ್ ಬಿ ಪ್ರಶಾಂತ್ ಅವರ ನಾಯಕತ್ವದಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸಿತು ಟೈಟನ್ಸ್ ತಂಡ. ಈ ಬಾರಿ ಕೂಡ ಅವರೇ ಆ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಚಾಲುಕ್ಯ ತಂಡದಲ್ಲಿ ಕೂಡ ನವೀನ್ ಅವರು ಹೋದ ಬಾರಿ ನಾಯಕತ್ವ ವಹಿಸಿದ್ರು, ಅಂದ್ರೆ ನಾನೇ ಈ ಬಾರಿ ಕೂಡ ನಾನೇ ನಾಯಕತ್ವ ವಹಿಸ್ಕೊಂಡು ಆ ಮುಂದುವರಿತಾ ಇದ್ದೀನಿ. ನಮ್ಮಲ್ಲಿ ಪ್ರಮುಖವಾದ ಒಂದು ಪರ್ಫಾರ್ಮೆನ್ಸ್ ತೋರಿಸಿದ್ದು ಹೋದ ಬಾರಿ ಆ, ವೆಂಕಟೇಶ್ ಮಾಳಿಗೆ ಅಂದ್ಬಿಟ್ಟು, ರಾಘವೇಂದ್ರ, ವೀರೇಶ್ ಎಂ, ಹಾಗೆ ನವೀನ್, ಪ್ರಜ್ವಲ್, ಅಣ್ಣಪ್ಪ ಅಂದ್ಬಿಟ್ಟು. ಹಾಗೆ ಚಾಂಪಿಯನ್ ತಂಡದಲ್ಲಿ ಉತ್ತಮವಾಗಿ ಆಕರ್ಷಣೆಗೆ ಪ್ರದರ್ಶನ ತೋರಿಸಿದ್ದು ಎನ್ ಬಿ ಪ್ರಶಾಂತ್, ಬುರುಡಿ ಪ್ರವೀಣ್, ಎಂ ಜೆ ವಿರಾಟ್ ಅಂದ್ರೆ ಮಂಜುನಾಥ್ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಒಳ್ಳೆ ಆಟ ಆಡಿದ್ರು. ಹಾಗೆ ಆರೀಫ್ ಅಂದ್ಬಿಟ್ಟು ಬೌಲಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬಂದು ಫೈನಲ್ ವರೆಗೂ ಬಂದ್ರು. ತುಂಬಾ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಆಗಿತ್ತು ಹೋದ ಬಾರಿ. ಈ ಬಾರಿ ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಮನರಂಜನೆ ಪಡಿಸಲು ಈ ಟೂರ್ನಿ ನಡೆಸ್ತಾ ಇದ್ದೀವಿ. ಹಾಗೆ ಈ ಒಂದು ಟೂರ್ನಿ ಸುತ್ತಮುತ್ತ ಹರಪನಹಳ್ಳಿ ತಾಲೂಕಲ್ಲೇ ಸುತ್ತಮುತ್ತ ಯಾವ ಹಳ್ಳಿಲಿ ಕೂಡ ನಡೆಯಲ್ಲ, ಆ ರೀತಿಯಾಗಿ ಭರ್ಜರಿಯಾಗಿ ನಡೆಯುತ್ತೆ. ಈ ಒಂದು ಟೂರ್ನಿಯ ವಿಶೇಷತೆ ಏನಪ್ಪಾ ಅಂದ್ರೆ, ಇದು ಸನ್ಶೈನ್ ಯುವಕ ಸಂಘದ ವತಿಯಿಂದ ನಡೆಸಲಾಗುತ್ತೆ. ಈ ಸಂಘ ಉದಯ ಆಗಿ ಸುಮಾರು ಅಂದಾಜು ಮೂವತ್ತು ವರ್ಷಗಳಾಗ್ತಾ ಬಂತು. ಇಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಕೂಡ N P L ಸ್ಟಾರ್ಟ್ ಆಗಿ ಕೆಲವೇ ವರ್ಷಗಳಾದ್ರೂ ಕೂಡ ಟೂರ್ನಿಮೆಂಟು ಮುಂಚೆ ಇದ್ದಾನು ಮಾಡ್ತಾ ಇದ್ದಾರೆ. ಇಲ್ಲಿ ಸುತ್ತಮುತ್ತ ಈ ಕಡೆ ದಾವಣಗೆರೆ ಇದ್ದ ಹಿಡಿದು ಸಂತೆಬೆನ್ನೂರಿಂದ ಹಿಡಿದು ಎಲ್ಲ ಕಡೆಯಿಂದನೂ ಕೂಡ ಇಲ್ಲಿ ಟೂರ್ನಿಮೆಂಟ್ ಆಡೋಕ್ ಬರ್ತಾರೆ. ಯಾಕಂದ್ರೆ ಅಷ್ಟು ದೂರಿಂದ ಯಾಕೆ ಬರ್ತಾರೆ ಅಂದ್ರೆ, ಇಲ್ಲಿ ನಡೆಸುವಂತಹ ರೀತಿ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ನೀಟಾಗಿ ನಡೆಸ್ತಾರೆ. ಯಾರಿಗೂ ಕೂಡ ಯಾವುದೇ ರೀತಿಯಾಗಿ ತೊಂದರೆ ಆಗದಂತೆ ತುಂಬಾ ನೀಟಾಗಿ ಕ್ರಿಕೆಟ್ ನಡ್ಸ್ಕೊಂಡು ಹೋಗ್ತಾರೆ. ಈಗ ಏನಾಗಿದೆ ಅಂದ್ರೆ, ಇಂಟರ್ನ್ಯಾಷನಲ್ ಕ್ರಿಕೆಟ್ ನೋಡ್ತಾರೆ ಎಲ್ರು. ಇವಾಗ ಫೀಲ್ಡ್ ಅಲ್ಲಿ ನಾವಿಲ್ಲಿ ಆಡೋದು ಒಂದೇ, ಅವ್ರು ಇಂಟರ್ನ್ಯಾಷನಲ್ ಆಡೋದು ಒಂದೇ. ನಾವಿಲ್ಲಿ ಆಡ್ಬೇಕಾದ್ರೆ ನಮಗೂ ಅದೇ ಫೀಲ್ ಬರುತ್ತೆ, ಇಂಟರ್ನ್ಯಾಷನಲ್ ಆಡ್ತಾ ಇದೀವಿ ಅನ್ನೋ ಫೀಲ್ ಬರುತ್ತೆ. ಅದೇ ಫೀಲ್ ಅಲ್ಲೇ ಎಲ್ರು ಆಡ್ತಾರೆ. ಕ್ರಿಕೆಟ್ ಅಂದ್ರೆ ಒಟ್ನಲ್ಲಿ ಈ ಊರವರು ತುಂಬಾ ಪ್ರೀತಿಸ್ತಾರೆ, ತುಂಬಾ ಗೌರವ ಕೊಡ್ತಾರೆ. ಈ ಸನ್ಶೈನ್ ಸಂಘ ತುಂಬಾ ಒಳ್ಳೆ ಒಂದು ಹೆಸರು ಮಾಡಿದೆ, ಜಿಲ್ಲಾ ಮಟ್ಟದಲ್ಲೇ ಒಂದು ಉತ್ತಮವಾದ ಹೆಸರು ಮಾಡಿದೆ ಸನ್ಶೈನ್ ಸಂಘ ಅಂದ್ಬಿಟ್ಟು. ಅಂದಾಜು ಒಂದು ಮೂವತ್ತು ವರ್ಷಗಳಿಂದ ಇದು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆ ಸಂಘದಿಂದಾನೇ ಇವಾಗ ಈ ಟೂರ್ನಿಮೆಂಟ್ ಮಾಡ್ತಾ ಇರೋದು. ಮತ್ತೊಂದ್ಸಾರಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಈ ಟೂರ್ನಿಮೆಂಟ್ ನಡೆಯೋಕೆ ಸನ್ಶೈನ್ ಯುವಕ ಸಂಘವೇ ಪ್ರಮುಖ ಕಾರಣ. ಹಾಗೆ ಈ ಬಾರಿ ಹೊಸದಾಗಿ ಒಂದು ಸನ್ಶೈನ್ ರೆಸ್ಟ್ ಆಫ್ ಸನ್ಶೈನ್ ಅಂದ್ಬಿಟ್ಟು ಒಂದು ಟೀಮ್ ಇದೆ. ಎಂಟು ತಂಡದ ತಂಡದಲ್ಲಿ ಒಂದು ತಂಡ ರೆಸ್ಟ್ ಆಫ್ ಸನ್ಶೈನ್ ಅಂದ್ಬಿಟ್ಟು ಟೀಮ್ ಇದೆ. ಆ ಟೀಮಲ್ಲಿ ನಮ್ಮ ಸನ್ಶೈನ್ ಸಂಘದಲ್ಲಿ ಆಡಿರ್ತಕ್ಕಂಥ ಲೆಜೆಂಡ್ಸ್ ಲೆಜೆಂಡ್ಸ್ ಅಂತ ಹೇಳ್ತಾರಲ್ವಾ, ಅವರ ಟೀಮು ರೆಸ್ಟ್ ಆಫ್ ಸನ್ಶೈನ್ ಅಂದ್ಬಿಟ್ಟು. ಇನ್ನು ಏಳು ತಂಡದಲ್ಲಿ ಯುವಕರು ಅವರೆಲ್ಲ ಇದ್ದಾರೆ. ಬಟ್ ರೆಸ್ಟ್ ಆಫ್ ಸನ್ಶೈನ್ ಅಲ್ಲಿ ಸನ್ಶೈನ್ ಸಂಘಕ್ಕೆ ಪರಿಶ್ರಮ ಹಾಕಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಅದರಲ್ಲಿ ಆಡ್ತಿದ್ದಾರೆ. ಸೀನಿಯರ್ಸ್ ಲೆಜೆಂಡ್ಸ್ ಅಂತಾನೆ ಹೇಳ್ಬೋದು, ಅವರೆಲ್ಲ ಆಡ್ತಾ ಇದ್ದಾರೆ. ಹಾಗೆ ಇನ್ನೇನಪ್ಪಾ ಅಂದ್ರೆ, ಈ ಎಂಟು ತಂಡದ ನಾಯಕ ಯಾರು, ಹಾಗೆ ಮ್ಯಾನೇಜರ್ ಯಾರು ಅನ್ನೋದನ್ನ ಈಗ ಫೋಟೋ ಸಮೇತ ನಿಮ್ಗೆ ತೋರ್ಸ್ಕೊಂಡು ಹೋಗ್ತೀನಿ. ಹಾಗೆ ನೀವೇನಾದ್ರೂ ಈ ಕ್ರಿಕೆಟ್ ಟೂರ್ನಿಮೆಂಟ್ನ ನೋಡ್ಬೇಕು ಅಂತ ಇದ್ರೆ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕು ಮೂರು ದಿನ ರಜೆ ಹಾಕ್ಬಿಟ್ಟು ಬನ್ನಿ ನೋಡಿ ಎಲ್ರು. ತುಂಬಾ ಚೆನ್ನಾಗಿರುತ್ತೆ ನೋಡಕ್ ಮಾತ್ರ. ಕ್ರಿಕೆಟ್ ಮಾತ್ರ ಅದ್ಭುತ ಆಗಿರುತ್ತೆ. ಪ್ರತಿ ಪಂದ್ಯಕ್ಕೂ ಮ್ಯಾನ್ ಆಫ್ the match ಇರುತ್ತೆ. ಹಾಗೆ ತುಂಬಾ ಜನ ಅಟ್ರಾಕ್ಟಿವ್ ಆಗಿ ಆಡ್ತಾರೆ. ಓಕೆ, ಇಲ್ಲಿಗೆ ನೆಕ್ಸ್ಟ್ ಈಗ ಎಂಟು ತಂಡದ ನಾಯಕರ ಹೆಸರು, ಅವರ ಭಾವಚಿತ್ರ ಮತ್ತೆ ಟೀಮ್ ಮ್ಯಾನೇಜರ್ ಅವರ ಫೋಟೋ ಹಾಕ್ತಾ ಹೋಗ್ತೀನಿ, ಬನ್ನಿ ನೋಡಿ.